1. ಇವುಗಳನ್ನು ಖರೀದಿಸಬಾರದು. ಧರ್ಮಶಾಸ್ತ್ರಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿಸುವುದು, ಹೊಸ ಮನೆಯನ್ನು ಖರೀದಿಸುವುದು ಅಥವಾ ಹೊಸ ವ್ಯವಹಾರವನ್ನು ಪ್ರಾರಂಭಿಸುವಂತಹ ಶುಭ ಘಟನೆಗಳಿಗೆ ಧನುರ್ಮಾಸವನ್ನು ಶುಭ ಸಮಯವೆಂದು ಪರಿಗಣಿಸಲಾಗುವುದಿಲ್ಲ. ಈ ಸಮಯವು ಉಪವಾಸ, ತಪಸ್ಸು ಮತ್ತು ಧ್ಯಾನವನ್ನು ಮಾಡುವುದಕ್ಕೆ ತುಂಬಾನೇ ಒಳ್ಳೆಯ ಮಾಸವೆಂದು ಪರಿಗಣಿಸಲಾಗುತ್ತದೆ. 2. ಧನುರ್ಮಾಸದಲ್ಲಿ ಶಾಪಿಂಗ್ ಮಾಡಬಹುದೇ? ಧನುರ್ಮಾಸ ಆರಂಭವಾಗುತ್ತಿದ್ದಂತೆ ಹಿಂದೂ ಧರ್ಮದಲ್ಲಿ ಜನರು ಮದುವೆ ಮುಂಜಿಗಳಂತಹ ಶುಭ ಅಥವಾ ಮಂಗಳಕರ ಕಾರ್ಯ ಮಾಡುವುದನ್ನು ತಪ್ಪಿಸುತ್ತಾರೆ. ಅಂತಹ ಸಂದರ್ಭದಲ್ಲಿ ಜನರು ಈ ಅವಧಿಯಲ್ಲಿ ಹೊಸ ಬಟ್ಟೆಯನ್ನು ಶಾಪಿಂಗ್ ಮಾಡಬಹುದೇ? ಬೇಡವೇ? ಎಂಬುದರ ಬಗ್ಗೆ ಸಾಕಷ್ಟು ಗೊಂದಲವನ್ನು ಹೊಂದಿದ್ದಾರೆ. ಧರ್ಮಗ್ರಂಥಗಳಲ್ಲಿ ಧನುರ್ಮಾಸದ ಸಮಯದಲ್ಲಿ ಬಟ್ಟೆ ಶಾಪಿಂಗ್ ಮಾಡುವುದನ್ನು ಕಡ್ಡಾಯವಾಗಿ ನಿಷೇಧಿತವೆಂದು ಎಲ್ಲಿಯೂ ಹೇಳಲಾಗಿಲ್ಲ. ಶಾಪಿಂಗ್ ನಮ್ಮ ಸಾಮಾನ್ಯ ದೈನಂದಿನ ದಿನಚರಿಯ ಭಾಗವಾಗಿದೆ. ಅಲ್ಲಿ ನಾವು ಅಗತ್ಯವಿರುವಂತೆ ಕೆಲವು ವಸ್ತುಗಳನ್ನು ಖರೀದಿಸುತ್ತೇವೆ. ಆದ್ದರಿಂದ ನೀವು ಧನುರ್ಮಾಸದ ಸಮಯದಲ್ಲಿ ಹೊಸ ಬಟ್ಟೆಗಳನ್ನು ಖರೀದಿಸಿ ಧರಿಸಬಹುದು. ಧನುರ್ಮಾಸದಲ್ಲಿ ಹೊಸ ಬಟ್ಟೆಯನ್ನು ಖರೀದಿಸುವುದು ಅಥವಾ ಹೊಸ ಬಟ್ಟೆಯನ್ನು ಧರಿಸುವುದು ತಪ್ಪಲ್ಲ. 3. ಮದುವೆ ಜವಳಿ ಶಾಪಿಂಗ್ ಮಾಡಬಹುದೇ? ಇನ್ನು ಕೆಲವೊಬ್ಬರು ಧನುರ್ಮಾಸ ಮುಗಿಯುತ್ತಿದ್ದಂತೆ ವಿವಾಹ ಕಾರ್ಯಗಳನ್ನು ಇಟ್ಟುಕೊಂಡಿರುತ್ತಾರೆ. ಈ ಕಾರಣಕ್ಕಾಗಿ ಅವರು ಧನುರ್ಮಾಸದಲ್ಲೇ ತರಾತುರಿಯಲ್ಲಿ ಹೊಸ ಬಟ್ಟೆಯನ್ನು ಖರೀದಿಸುತ್ತಾರೆ. ಮದುವೆ ಸಮಾರಂಭಕ್ಕೆ ಆಗಿರಬಹುದು, ಗೃಹ ಪ್ರವೇಶದಂತಹ ಶುಭ ಕಾರ್ಯಗಳಿಗೆ ಈ ಧನುರ್ಮಾಸದಲ್ಲಿ ಶಾಪಿಂಗ್ ಮಾಡುತ್ತಾರೆ. ಇಂತಹ ತಪ್ಪನ್ನು ನೀವು ಮಾಡದೇ ಇರುವುದೇ ಒಳ್ಳೆಯದು. ಧನುರ್ಮಾಸ ಮುಗಿದ ಮೇಲೆ ಶುಭ ಕಾರ್ಯಗಳಿಗೆ ಧರಿಸುವ ಬಟ್ಟೆಗಳನ್ನು ಶಾಪಿಂಗ್ ಮಾಡುವುದು ಒಳ್ಳೆಯದು. ಧನುರ್ಮಾಸದ ಈ ಒಂದು ತಿಂಗಳ ಅವಧಿಯಲ್ಲಿ ಚಿನ್ನ, ಬೆಳ್ಳಿಯಂತಹ ಅಮೂಲ್ಯ ವಸ್ತುಗಳನ್ನು ನಾವು ಶಾಪಿಂಗ್ ಮಾಡುವುದು ಒಳ್ಳೆಯದಲ್ಲ. ಮನೆ ಮದುವೆಯಂತಹ ಶುಭ ಸಮಾರಂಭಗಳನ್ನು ಮಾಡುವುದು ಕೂಡ ಶುಭವಲ್ಲ. ಇದರೊಂದಿಗೆ ಶುಭ ಕಾರ್ಯಗಳಿಗೆ ಬೇಕಾದ ಜವಳಿ ತೆಗೆಯುವುದು ಕೂಡ ಮಂಗಳಕರವಲ್ಲ. ನೀವು ದಿನನಿತ್ಯಕ್ಕೆ ಧರಿಸಲು ಬೇಕಾದ ಬಟ್ಟೆಯನ್ನು ಶಾಪಿಂಗ್ ಮಾಡಬಹುದೇ ಹೊರತು ಮಂಗಳಕರ ಕಾರ್ಯಕ್ಕೆ ಬೇಕಾದ ಬಟ್ಟೆಯನ್ನು ಶಾಪಿಂಗ್ ಮಾಡಬಾರದು.